ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳ, ಇವತ್ತಿನ ದಿನ ಏನ್ ಮಾಡೋಣಪ್ಪ ಅಂತಂದ್ರೆ ಮೊರಾರ್ಜಿಯಲ್ಲಿ ಬರ್ತಕ್ಕಂತಹ ಎರಡ್ ಸಾವಿರದ ಇಪ್ಪತ್ತೊಂದ್ ಇಪ್ಪತ್ತೈದರ ಪರೀಕ್ಷೆಗೆ ನೀವೆಲ್ಲ ರೆಡಿ ಆಗ್ತಿದ್ದೀರಾ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಹಿಡ್ಕೊಂಡು ಇಪ್ಪತ್ನಾಲ್ಕರವರೆಗೂ ಕ್ವಶನ್ ಪೇಪರ್ ಅನ್ನ ಅನಾಲಿಸಿಸ್ ಮಾಡಿ ಒಂದು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನು ನಿಮ್ ಮುಂದೆ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ತರ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳ ಪ್ರಶ್ನೆ ಏನಿದೆ ಅಂತ ನೋಡೋಣ. ಈ ಕೆಳಗಿನವುಗಳಲ್ಲಿ ಲಘು ಕೋನ ಅಂತ ಹೇಳಿ ಕೇಳಿದಾರ. ಈ ಕೆಳಗಿನವುಗಳಲ್ಲಿ ಏನ್ರಿ ಲಘು ಕೋನ ಅಂತ ಹೇಳಿ ಕೇಳಿದಾರ. ನಮಗ ಯಾವ್ಯಾವ ಕೋನಗಳ ಅಳತೆ ಎಷ್ಟೆಷ್ಟ್ ಇರ್ತತಿ, ಎಷ್ಟೆಷ್ಟು ಡಿಗ್ರಿ ಇರ್ತತಿ ಅನ್ನೋದು ಗೊತ್ತಿರ್ಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಲಘು ಕೋನದ ಅಳತೆ, ಲಘು ಕೋನದ ಅಳತೆ ಎಷ್ಟಿರ್ತೈತಿ ಅಂತಂದ್ರ ಜೀರೋ ಡಿಗ್ರಿಕ್ಕಿಂತ ಹೆಚ್ಚ ಇರ್ತತಿ, ನೈಂಟಿ ಡಿಗ್ರಿಕ್ಕಿಂತ ಕಡಿಮೆ ಇರ್ತೈತಿ. ಹೌದಾ? ಜೀರೋ ಡಿಗ್ರಿಕ್ಕಿಂತ ಹೆಚ್ಚಿರ್ತತಿ, ನೈಂಟಿ ಡಿಗ್ರಿಕ್ಕಿಂತ ಕಡಿಮೆ ಇರುವಂತಹ ಕೋನವನ್ನ ಏನಂತ ಕರಿತೀವಿ ನಾವು? ಲಘು ಕೋನ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಲಂಬ ಕೋನ ಅಂತಂದ್ರೆ ಏನು? ತೊಂಬತ್ತು ಡಿಗ್ರಿ, ಎಕ್ಸಾಕ್ಟ್ ತೊಂಬತ್ತು ಡಿಗ್ರಿ ಇತ್ತಂತಂದ್ರೆ ಇದಕ್ಕೆ ಏನಂತ ಕರಿತೀವಿ ನಾವು? ಲಂಬ ಕೋನ ಅಂತ ಹೇಳಿ ಕರಿತೀವಿ. ಹೌದಾ? ಹಾಗಾದ್ರೆ ತೊಂಬತ್ತಕ್ಕಿಂತ ಹೆಚ್ಚಿತ್ತು ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ತೊಂಬತ್ತಕ್ಕಿಂತ ಹೆಚ್ಚಿತ್ತು ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಒಂದ್ ನೂರ ಎಂಬತ್ತಕ್ಕಿಂತ ಕಡಿಮೆ ಇರ್ಬೇಕು ಈ ಕೋನ, ತೊಂಬತ್ತಕ್ಕಿಂತ ಹೆಚ್ಚಿರ್ಬೇಕು, ಒಂದ್ ನೂರ ಎಂಬತ್ತಕ್ಕಿಂತ ಕಡಿಮೆ ಇರ್ಬೇಕು. ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ವಿಶಾಲ ಕೋನ ಅಂತ ಹೇಳಿ ಕರಿತೀವಿ. ಹಾಗಾಗಿ ಒಂದ್ ನೂರ ಎಂಬತ್ತಿತ್ತಂದ್ರ ಎಕ್ಸಾಕ್ಟ್ ಆಗಿ ಒಂದ್ ನೂರ ಎಂಬತ್ತು ಡಿಗ್ರಿ ಇತ್ತಂತಂದ್ರ ಅದಕ್ಕೆ ಏನಂತ ಕರಿತೀವಿ ನಾವು? ಸರಳ ಕೋನ ಅಂತ ಹೇಳಿ ಕರಿತೀವಿ. ಹಾಗಾಗಿ ವಿದ್ಯಾರ್ಥಿಗಳ ನಮ್ದು ಆನ್ಸರ್ ಯಾವ್ದಾಗ್ತೈತಿ ನೋಡ್ರಿ ಇಲ್ಲಿ, ಲಘು ಕೋನ. ಕೆಳಗಿನವುಗಳಲ್ಲಿ ಯಾವ್ದು ಲಘು ಕೋನ ಆಗ್ತೈತಿ ಅಂತ ಹೇಳ್ಯಾರ. ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ. ಯಾಕಂತಂದ್ರ ಜೀರೋ ಡಿಗ್ರಿಕ್ಕಿಂತ ಜಾಸ್ತಿ ಅದ ಐವತ್ತೈದು ಡಿಗ್ರಿ ಅನ್ನೋದು, ಜೀರೋ ಡಿಗ್ರಿಕ್ಕಿಂತ ಜಾಸ್ತಿ ಅದ, ಆಮೇಲೆ ನೈಂಟಿ ಡಿಗ್ರಿಕ್ಕಿಂತ ಏನೈತಿ ಅಂತಂದ್ರ ಕಡಿಮೆ ಅದ. ಅದಕ್ಕಾಗಿ ಏನ್ ಮಾಡ್ತೀವಿ ಅಂತಂದ್ರ ಐವತ್ತೈದು ಡಿಗ್ರಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತತಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ತ್ರೀ ಡಿವೈಡೆಡ್ ಬೈ ಟೆನ್ ಅನ್ನು ತ್ರೀ ಡಿವೈಡೆಡ್ ಬೈ ಟೆನ್ ಅನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಾರ. ದಶಮಾಂಶ ರೂಪದಲ್ಲಿ ಬರೆಯೋದು ಬಹಳ ಈಸಿ ಐತಿ. ಯಾಕಂತಂದ್ರ ಕೆಳಗಡೆ ಏನೈತಿ, ಒಂದು ಝೀರೋ ಐತಿ. ಹಾಗಾಗಿ ನಾನು ಇದನ್ನ ಏನ್ ಮಾಡ್ತೀನಿ ಅಂತಂದ್ರ ಈ ಝೀರೋ ಕ್ಯಾನ್ಸಲ್ ಆಗ್ಬೇಕಾರ, ಈ ಝೀರೋನ ಕ್ಯಾನ್ಸಲ್ ಮಾಡ್ಬೇಕಂದ್ರ ಏನ್ ಮಾಡ್ತೀವಿ ನಾವು, ಒಂದ್ ಬಿಟ್ಟು ಪಾಯಿಂಟ್ ಕೊಡ್ತು. ಝೀರೋ ಪಾಯಿಂಟ್ ತ್ರೀ ಅನ್ನೋದು ಏನಾಗ್ತೈತಿ ಅಂತಂದ್ರ ಇದಕ್ಕ ಸರಿಯಾದ ಉತ್ತರ ಆಗ್ತತಿ. ಇಲ್ಲಿ ಜೀರೋ ಕ್ಯಾನ್ಸಲ್ ಆಗ್ಬೇಕಾರ ಇಲ್ಲಿ ಒಂದ್ ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ತಿ, ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರ ಜೀರೋನ ಇಡ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಮ್ಮ ಆನ್ಸರ್ ಯಾವ್ದು? ಆಪ್ಷನ್ ಮೂರು, ತ್ರೀ ಪಾಯಿಂಟ್ ಜೀರೋ ಅನ್ನೋದು ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಆಗಿರ್ತದ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಅನ್ನ ಒತ್ತಾ ಇರಿ. ಹೀಗೆ ಏನ್ ಮಾಡ್ತೀವಿ ಅಂತಂದ್ರ ಮುಂದಿನ ವಿಡಿಯೋಗಳಲ್ಲಿ ನಾನು ಇಯರ್ ಕ್ವಶನ್ ಪೇಪರ್ ಅನ್ನ ತರ್ತಾ ಇದೀನಿ. ನೋಡಿ ಇಲ್ಲಿ ಏನ್ ಕ್ವಶನ್ ಅದ ಅಂತಂದ್ರ ಮೂರನೇ ಕ್ವಶನ್, ಹದಿಮೂರು ಇಪ್ಪತ್ತಾರು ಮೂವತ್ತೊಂಬತ್ತು ಐವತ್ತೆರಡು.
ಇಲ್ಲೇನ್ ಕೊಟ್ಟಾರ ಅಂತಂದ್ರ ಈ ಸರಣಿಯನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೊಟ್ಟಾರ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಗೆ ಇಲ್ಲಿ ಏನ್ ಗೊತ್ತಾಗ್ತದ ಅಂತಂದ್ರ ಇದು ಕ್ವಶನ್ ಮಗ್ಗಿ ಒಳಗ್ ಬಂದಿರ್ತದ. ಇಂತಹ ಈಜಿ ಈಜಿ ಕ್ವಶನ್ ಗಳು ಏನ್ ಏನ್ ಮಾಡಿರ್ತಾರ ಅಂತಂದ್ರ ಕೇಳಿರ್ತಾರ. ಹದಿಮೂರನ್ ಮಗ್ಗಿ ಬರ್ತಿದ್ರ ನೋಡ್ರಿ, ಹದಿಮೂರ್ ಒಂದ್ಲೆ ಹದಿಮೂರು, ಹದಿಮೂರ್ ಎರಡ್ಲೆ ಇಪ್ಪತ್ತಾರು, ಹದಿಮೂರ್ ಮೂರ್ಲೆ ಮೂವತ್ತೊಂಬತ್ತು, ಹದಿಮೂರ್ ನಾಲ್ಕ್ಲೆ ಐವತ್ತೆರಡು. ಇನ್ನು ಹದಿಮೂರ್ ಐದ್ಲೆ ಎಷ್ಟ್ ಬರ್ತೈತಿ ಹೇಳ್ರಿ? ಅರವತ್ತೈದ್ ಬರ್ತದ. ಹೌದಾ? ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ. ಎಷ್ಟ್ ಬರ್ತೈತ್ರಿ? ಅರವತ್ತೈದು ಅದಕ್ ಅನ್ನೋದೇನಂತಂದ್ರ ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳು, ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿದ್ದು, ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿದ್ದು ಒಂದು ಬಾಹುವಿನ ಅಳತೆ, ಒಂದು ಬಾಹುವಿನ ಅಳತೆ ಏನಾಗಿದೆ ಅಂತಂದ್ರ ಬೇರೆಯಾಗಿದ್ದರೆ, ಒಂದು ತ್ರಿಭುಜ ಅದ, ಹೌದಾ? ಒಂದು ತ್ರಿಭುಜ ಅದ, ಇಲ್ಲಿ ಏನಾಗೈತೆ ಅಂತಂದ್ರ ಈ ಎರಡು ಬಾಹುಗಳು ಸಮ ಆಗ್ಯಾವ್ ಅಂತಂದ್ರ, ಸಮ ಅಂತಂದ್ರ ಇದು ಸಮ ಆಗೇತಿ, ಇದು ಸಮ ಆಗೇತಿ. ಒಂದು ಬಾಹು ಮಾತ್ರ ಏನಾಗೈತಿ ಅಂತಂದ್ರ ಬೇರೆ ಅಳತೆಯನ್ನ ಹೊಂದೈತಿ. ಇದು ಐದು ಸೆಂಟಿಮೀಟರ್ ಹೊಂದಿದ್ರ ಇದು ಐದು ಸೆಂಟಿಮೀಟರ್ ಹೊಂದಿರ್ತತಿ, ಅಥವಾ ಇದು ನಾಲ್ಕು ಸೆಂಟಿಮೀಟರ್ ಹೊಂದಿರ್ತೈತಿ ಅಂತ ಅನ್ಕೊಳ್ಳೋಣ. ಹಾಗಾದ್ರ ನೋಡ್ರಿ ಇಲ್ಲಿ ಇದಕ್ ಇಂತಹ ಒಂದು ತ್ರಿಭುಜಕ್ಕ ಏನಂತ ಕರಿತೀವಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಹೌದು? ಇಲ್ಲಿ ನೋಡ್ರಿ, ಈ ಬಾಹುಗಳು ಎಲ್ಲಾನು ಸಮ ಇದ್ದು ಅಂತಂದ್ರ, ಇದು ಸಮ ಇತ್ತು, ಇದು ಸಮ ಇತ್ತು ಅಂತಂದ್ರ, ಇದು ಸಮ ಇತ್ತು ಅಂತಂದ್ರ ಏನಾಗ್ತೈತ್ರಿ? ಇದು ಸಮಬಾಹು ತ್ರಿಭುಜ ಆಗ್ತತಿ. ಹೌದಾ? ಇಲ್ಲೈತಿ ಸಮಬಾಹು ತ್ರಿಭುಜ ಆಗ್ತತಿ. ಮೂರೂ ಬಾಹುಗಳು, ಒಂದು ತ್ರಿಭುಜದ ಮೂರೂ ಬಾಹುಗಳು ಸಮ ಇದ್ದು ಅಂತಂದ್ರ ಅದಕ್ಕೆ ಏನಂತ ಕರಿತೀವಿ ನಾವು? ಸಮಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಹಾಗಾಗಿ ಈ ಮೂರು ಬಾಹುಗಳು ಸಮ ಇರ್ಲಿಲ್ಲ, ಈ ಮೂರು ಬಾಹುಗಳು ಏನಿರ್ಲಿಲ್ಲ ಅಂತಂದ್ರ ಸಮ ಇರ್ಲಿಲ್ಲ ಅಂತಂದ್ರ ಇದಕ್ಕೆ ಏನಂತ ಕರಿತೀವಿ ನಾವು ಅಂತಂದ್ರ ಅಸಮಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಹಾಗಾದ್ರ ಲಂಬಕೋನ ತ್ರಿಭುಜ ಅಂತಂದ್ರ ಏನ್ರಿ? ಲಂಬಕೋನ ತ್ರಿಭುಜ ಅಂತಂದ್ರ ಇಲ್ಲಿ ಲಂಬಕೋನವನ್ನ ಉಂಟು ಮಾಡ್ತಿರ್ಬೇಕು. ಅಂತಹ ತ್ರಿಭುಜಕ್ಕ ನಾವ್ ಏನಂತ ಕರಿತೀವಿ ಅಂತಂದ್ರ ಲಂಬಕೋನ ತ್ರಿಭುಜ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಮಗ್ ಕ್ವಶನ್ ಕೇಳಿರೋದ್ ಏನಂತಂದ್ರ ಎರಡು ಬಾಹುಗಳು, ಎರಡು ಬಾಹುಗಳು ಸಮವಾಗಿದ್ದು, ಎರಡು ಬಾಹುಗಳು ಸಮವಾಗಿದ್ದು ಒಂದು ಬಾಹು ಏನಾಗೈತೆ ಅಂತಂದ್ರ ಬ್ಯಾರೆ ಆಗೈತಿ. ಅದಕ್ಕ ನಾವ್ ಏನಂತ ಕರಿತೀವಿ ಅಂತಂದ್ರ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಹೌದಾ? ಇದಕ್ಕೆ ಏನಂತ ಕರಿತೀವಿ? ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಯಾಕಂದ್ರ ತ್ರಿಭುಜದ ಮ್ಯಾಲ ಕ್ವಶನ್ ಕೇಳ್ರ ಅಂತಂದ್ರ ಇದೇ ರೀತಿ ಪ್ರಶ್ನೆ ಬಂದಿರ್ತದ. ಹಾಗಾಗಿ ವಿದ್ಯಾರ್ಥಿಗಳೇ ಅಬ್ಸರ್ವ್ ಮಾಡ್ಕೋರಿ. ಎರಡು ಬಾಹುಗಳು ಸಮ ಇದ್ದು ಒಂದು ಬಾಹು ಬೇರೆ ಆಗಿತ್ತಂತಂದ್ರ ಅದಕ್ಕೆ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಮೂರು ಬಾಹುಗಳು ಸಮ ಇದ್ದು ಅಂತಂದ್ರ ಅದಕ್ಕೆ ಸಮಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಅಲ್ಲಿ ಇಲ್ಲಿ ಏನಾಗಿರ್ತೈತಿ ಅಂದ್ರ ಒಂದು ಲಂಬಕೋನವನ್ನ ಉಂಟು ಮಾಡ್ತಿತ್ತಂತಂದ್ರ ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ಲಂಬಕೋನ ತ್ರಿಭುಜ ಅಂತ ಹೇಳಿ ಕರಿತೀವಿ. ಮೂರು ಬಾಹುಗಳು ಬೇರೆ ಬೇರೆ ಅಳತೆಯನ್ನ ಹೊಂದಿದ್ದು ಅಂತಂದ್ರ ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಅಸಮಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತು ಅನ್ಕೊಂಡಿದೀನಿ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಇಲ್ಲಿ ನೋಡ್ರಿ, ಒಂದು ನೋಟ್ ಪುಸ್ತಕದ ಬೆಲೆ, ಒಂದು ನೋಟ್ ಪುಸ್ತಕದ ಬೆಲೆ ಎಷ್ಟಂತಂದ್ರ ಮೂವತ್ತು ಪಾಯಿಂಟ್ ಎರಡು ಐದು ಐತಿ, ಮೂವತ್ತು ಪಾಯಿಂಟ್ ಎರಡು ಐದು ಐತಿ. ಆದರೆ ಅಂತಹ ಏಳು ನೋಟ್ ಪುಸ್ತಕದ ಬೆಲೆ ಎಷ್ಟು ಅಂತ ಕೇಳ್ಯಾರ. ಪ್ರಶ್ನೆ ನೋಡ್ರಿ ಬಹಳ ಈಸಿ ಐತ. ಇಲ್ಲಿ ಬಹಳಷ್ಟು ಬೆಲೆ ಕೊಟ್ಟು, ಹೌದಾ, ಬಹಳಷ್ಟು ಬೆಲೆ ಕೊಟ್ಟು ಈಗ ಐದು ಆರು ಆರು ಪುಸ್ತಕದ ಬೆಲೆ ಕೊಟ್ಟು ಒಂದು ಪುಸ್ತಕದ ಬೆಲೆ ಕೇಳಿರಂತಂದ್ರ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ನಮಗ ಇಲ್ಲೇನ್ ಕೊಟ್ಟಾರ ಅಂತಂದ್ರ ಒಂದು ಪುಸ್ತಕದ ಬೆಲೆ ಕೊಟ್ಟಾರ, ಒಂದರದು ಕೊಟ್ಟು ಬಹಳಷ್ಟರದ್ ಕೇಳಿರ್, ಐದು ಆರು ಹತ್ತು ಹಿಂಗ್ ಕೇಳಿರ ಅಂತಂದ್ರ ಏನ್ ಮಾಡ್ಬೇಕು? ಇವಾಗ ನಾವು ಗುಣಾಕಾರ ಮಾಡ್ಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳ ಗುಣಾಕಾರವನ್ನ ಮಾಡೋಣ. ಮೂವತ್ತು ಪಾಯಿಂಟ್ ಎರಡು ಐದು ಇಂಟು ಏಳು ಮಾಡಿದಾಗ ಆನ್ಸರ್ ಎಷ್ಟ್ ಬರ್ತೈತ್ ನೋಡ್ರಿ. ಏಳ್ ಐದ್ಲೆ ಮೂವತ್ತೈದು, ಹೌದಾ? ಏಳ್ ಎರಡ್ಲೆ ಹದಿನಾಲ್ಕು, ಇದು ಮೂರು ಹದಿನೇಳು, ಹೌದಾ? ನೆಕ್ಸ್ಟ್ ಏಳ್ ಜೀರೋಲೆ ಜೀರೋ, ಇಲ್ಲಿ ಕೈಲ ಒಂದೈತಿ ಅದನ್ನ ಕೈಲ ಇಟ್ಟಿದೀನಿ. ಏಳ್ ಮೂರ್ಲೆ ಇಪ್ಪತ್ತೊಂದು, ಏಳ್ ಮೂರ್ಲೆ ಎಷ್ಟ್ರಿ? ಇಪ್ಪತ್ತೊಂದು. ಹಾಗಾದ್ರೆ ಇಲ್ಲಿ ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಅದ, ಇಲ್ಲಿ ನಾನು ಏನ್ ಮಾಡ್ತೀನಿ, ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ತೀನಿ. ನಮ್ಮ ಉತ್ತರ ಏನಾಗ್ತದ? ಎರಡ್ ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಆಗ್ತದ. ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ. ರೂಪಾಯಿ ಎರಡ್ ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಅಂತಂದ್ರೆ ಏಳು ಪುಸ್ತಕಗಳ ಬೆಲೆ ಎಷ್ಟಾಗ್ತೈತಿ ಅಂತಂದ್ರ ಎರಡ್ ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಅಂತ ಹೇಳಿ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಆಯತಾಕಾರದ ಒಂದು ಹೊಲದ ಉದ್ದ ಮತ್ತು ಅಗಲಗಳು. ಆಯತಾಕಾರ ಐತ್ರಿ, ಒಂದು ಹೊಲ ಏನೈತಿ ಅಂತಂದ್ರ ಆಯತಾಕಾರ ಐತಿ, ಅದರ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಅಂತ ಹೇಳಿ ಕೊಟ್ಟಾರ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತೀರಿ ಅಂತಂದ್ರ ಕನ್ಫ್ಯೂಷನ್ ಮಾಡ್ಕೋತೀರಿ. ಕ್ರಮವಾಗಿ ಅಂತ ಅಂದಾಗ ಈ ಉದ್ದನ ಫಸ್ಟ್ ಇಲ್ಲಿ ಕೊಟ್ಟಿದ್ರು ಅಂತಂದ್ರೆ ಇದು ಉದ್ದ ಆಗಿರ್ತದ. ಎರಡ್ ನೂರ ಐವತ್ತು ಮೀಟರ್ ಅನ್ನೋದೇನು ಉದ್ದ, ಇದು ಒಂದ್ ನೂರ ಐವತ್ತು ಮೀಟರ್ ಅನ್ನೋದೇನು ಅಗಲ. ಕ್ರಮವಾಗಿ ಅಂತಂದ್ರೆ ಇಲ್ಲಿ ಉದ್ದ ಕೊಟ್ಟಾರ, ಫಸ್ಟ್ ಉದ್ದ ಬಂದತಿ, ಆಮೇಲೆ ಅಗಲ ಕೊಟ್ಟಾರ, ಅಗಲ ಬಂದತಿ. ಮೀಟರ್ ಮತ್ತು ಒಂದು ನೂರ ಐವತ್ತು ಮೀಟರ್ ಗಳಾದರೆ ಅದರ ವಿಸ್ತೀರ್ಣ ಕೇಳ್ಯಾರ. ಹೌದು, ಏನೈತಂತಂದ್ರ ಒಂದು ಆಯತಾಕಾರದ ಹೊಲ ಐತಿ. ಆಯತಾಕಾರ ಅಂತಂದ್ರ ಇದ ರೀತಿ ಇರ್ತತಿ, ಎರಡು ಬಾಹುಗಳು ಸಮ ಇರ್ತಾವು, ಈ ಕಡೆ ಎರಡು ಬಾಹುಗಳು ಸಮ ಇರ್ತಾವು, ಇಲ್ಲಿ ಎರಡು ಬಾಹುಗಳು ಸಮ ಇರ್ತಾವು. ಇದು ಏನ್ ಆಗ್ತೈತಿ ಅಂತಂದ್ರ ಅಪೋಸಿಟ್ ಬಾಹುಗಳು, ಅಭಿಮುಖ ಬಾಹುಗಳು ಸಮ ಇತ್ತಂತಂದ್ರ ಅದಕ್ಕೆ ಏನಂತ ಕರಿತೀವಿ ನಾವು? ಆಯತ ಅಂತ ಹೇಳಿ ಕರಿತೀವಿ. ಹಿಂಗ ಏನೈತಿ ಅಂತಂದ್ರ ಒಂದು ಆಯತಾಕಾರದ ಹೊಲ ಐತಿ. ಇದ್ರೊಳಗ ಏನಾಗೈತಿ ಅಂತಂದ್ರ ಇದ್ರದು ಉದ್ದ ಎಷ್ಟೈತ್ರಿ? ಎರಡ್ ನೂರ ಐವತ್ತು ಮೀಟರ್ ಐತಿ. ಹೌದಾ? ಇಲ್ಲಿ ಇಲ್ಲಿ ಎರಡ್ ನೂರ ಐವತ್ ಮೀಟರ್ ಇತ್ತಂತಂದ್ರ ಈ ಅಭಿಮುಖ ಬಾಹು ಸಮ ಇರ್ತೈತಿ. ಇಲ್ಲಿ ಎಷ್ಟಾಗಿರ್ತೈತ್ರಿ? ಎರಡ್ ನೂರ ಐವತ್ ಮೀಟರ್ ಆಗಿರ್ತೈತಿ. ಹೌದು? ಏನಂತಂದ್ರ ಇನ್ನ ಅಗಲ, ಅಗಲ ಎಷ್ಟೈತ್ರಿ? ಒಂದ್ ನೂರ ಐವತ್ತು ಮೀಟರ್ ಐತಿ. ಆದ್ರ ಇಲ್ಲೂ ಇದು ಬಾಹು ಏನಾಗಿರ್ತೈತಿ ಅಂತಂದ್ರ ಒಂದ್ ನೂರ ಐವತ್ತು ಮೀಟರ್ ಆಗಿರ್ತೈತಿ. ನಮಗ ಆಯತದ ವಿಸ್ತೀರ್ಣ ಈಕ್ವಲ್ ಟು ಫಾರ್ಮುಲಾ ಏನೈತಿ ನೋಡ್ರಿ.
ಆಯತದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಈಕ್ವಲ್ ಟು ಫಾರ್ಮುಲಾ ಏನೈತೆ ಅಂತಂದ್ರ ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ. ಹೌದಾ? ಆಯತದ ವಿಸ್ತೀರ್ಣ ಏನೈತ್ರಿ? ಉದ್ದ ಇಂಟು ಅಗಲ ಅಂತ ಹೇಳೈತಿ. ಹಾಗಾದ್ರೆ ನಮ್ಮದು ಉದ್ದ ಎಷ್ಟೈತ್ ನೋಡ್ರಿ, ಎರಡ್ ನೂರ ಐವತ್ತದ. ಹೌದು. ಆಮೇಲೆ ಅಗಲ ಎಷ್ಟದ ರೀ? ಒಂದ್ ನೂರ ಐವತ್ತದ. ಹಾಗಾಗಿ ನಾವೇನ್ ಮಾಡೋಣ ಅಂತಂದ್ರ ಇದನ್ನ ಇಂಟು ಮಾಡ್ಕೊಳ್ಳೋಣ. ಎರಡ್ ನೂರ ಐವತ್ತು ಇಂಟು ಒಂದ್ ನೂರ ಐವತ್ತು ಮಾಡೋಣ. ಇಲ್ಲಿ ನೋಡ್ರಿ, ಈ ಇಂಟು ಮಾಡೋತ್ನ್ಯಾಗನ ನೀವು ಬಹಳ ತನ ಮಾಡ್ಕೋತ್ ಕುಂಡ್ರಂಗಿಲ್ಲ. ಇಲ್ಲೊಂದ್ ಜೀರೋ ಇತ್ತು, ಇಲ್ಲೊಂದ್ ಜೀರೋ ಇತ್ತು ಅಂತಂದ್ರ ಅವನ್ ಎರಡು ಅಂಕ ಏನ್ ಮಾಡ್ಬೇಕು, ಸೈಡ್ ಇಡೋಣ. ಇಲ್ಲಿ ನೋಡ್ರಿ, ಐದ್ ಐದ್ಲೆ ಎಷ್ಟು? ಇಪ್ಪತ್ತೈದು. ಐದ್ ಐದ್ಲೆ ಎಷ್ಟು? ಇಪ್ಪತ್ತೈದು. ಐದ್ ಎರಡ್ಲೆ ಹತ್ತು, ಇದೆರಡು ಹನ್ನೆರಡು. ಹಾಗಾದ್ರೆ ಒಂದ್ ಸಂಖ್ಯೆಯನ್ನ ಬಿಡ್ತೀನಿ. ಒಂದ್ ಐದ್ಲೆ ಐದು, ಒಂದ್ ಎರಡ್ಲೆ ಎರಡು. ಇಲ್ಲಿ ನೋಡ್ರಿ, ಈಗ ಪ್ಲಸ್ ಮಾಡ್ಕೊಳ್ಳೋಣ. ಐದಕ್ಕೆ ಐದು, ಐದ ಎರಡ ಏಳು, ಒಂದ ಎರಡ ಮೂರು, ಮೂರು. ಆಮೇಲೆ ಎರಡು ಜೀರೋ ಇಲ್ಲಿ ಬಿಟ್ಟಿದ್ನಿ ನಾನು. ಹೌದು, ಈ ಎರಡು ಜೀರೋನ ಏನ್ ಮಾಡ್ತಿದ್ನಿ ಅಂತಂದ್ರ ಬಿಟ್ಟಿದ್ನಿ, ಅವ್ನ ಎರಡು ಜೀರೋ ಇಲ್ಲಿ ಇಡ್ತೀನಿ. ಮೂವತ್ತೇಳ್ ಸಾವಿರದ ಐದುನೂರು, ಮೂವತ್ತೇಳ್ ಸಾವಿರದ ಐದುನೂರು ಅಂತ ಹೇಳಿ ನಮ್ಮ ಆನ್ಸರ್ ಬಂದದ. ಇದು ವಿಸ್ತೀರ್ಣ ಅಂತ ಕೇಳಿದಾಗ ವಿಸ್ತೀರ್ಣವನ್ನ ಅಳೆಯುವ ಮಾನ ಯಾವ್ದಂತ ಹೇಳಿ ಅಂತಂದ್ರ ಚದರ್ಮಾನದೊಳಗ ಅಳಿತೀವಿ ನಾವು. ಇದ ಮೀಟರ್ ಒಳಗ್ ಕೊಟ್ಟಾರ ಅಂತಂದ್ರ ನಾವ್ ಇಲ್ಲಿ ಏನ್ ಮಾಡ್ಬೇಕು, ಮೀಟರ್ ಅಂತ ಹೇಳಿ ಇಡ್ಬೇಕು, ಚದರ್ ಮೀಟರ್ ಅಂತ ಹೇಳಿ ಇಡ್ಬೇಕು. ಇದನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಸೆಂಟಿಮೀಟರ್ ಒಳಗ್ ಕೊಟ್ರ ಅಂತಂದ್ರ ವಿಸ್ತೀರ್ಣ ಕೇಳಿದಾಗ ಚದರ್ ಸೆಂಟಿಮೀಟರ್ ಅಂತ ಹೇಳಿ ಇಡ್ತಿದ್ವಿ. ಆದ್ರ ನಮ್ ಕ್ವಶನ್ ಒಳಗ ಏನ್ ಕೇಳಾರ, ಮೀಟರ್ ಅಂತ ಕೇಳಾರ. ಅದಕ್ಕಾಗಿ ಏನ್ ಮಾಡ್ತೀವಿ ಅಂತಂದ್ರ ಚದರ್ ಮೀಟರ್ ಒಳಗ ನಾವ್ ಏನ್ ಮಾಡ್ಬೇಕು, ಆನ್ಸರ್ ಅನ್ನ ಇಡ್ಬೇಕು. ಹಾಗಾದ್ರ ವಿದ್ಯಾರ್ಥಿಗಳೇ, ಆಪ್ಷನ್ ನಂಬರ್ ಎರಡು ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಮೂವತ್ತೇಳು ಸಾವಿರದ ಐದುನೂರು ಚದರ್ ಮೀಟರ್ ಅಂತೇಳಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ಅಂತಂದ್ರ ಇಪ್ಪತ್ತಾರು ಸಾವಿರದ ಎರಡ್ನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ, ಇಪ್ಪತ್ತಾರು ಸಾವಿರದ ಎರಡ್ನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ ನಲವತ್ತೊಂದ್ ಸಾವಿರದ ಎರಡ್ನೂರ ಅರವತ್ತು ಅಂತೇಳಿ ಬರ್ತದ ಅಂತೇಳಿ ಕ್ವಶನ್ ಅದ. ಇಂತಹ ಪ್ರಶ್ನೆಗಳು ಕೊಟ್ಟಾಗ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೋಡ್ರಿ, ಇಲ್ಲಿ ಕಳೀರಿ ಕೂಡಿಸ್ರಿ ಅನ್ನೋ ಬದ್ಲಿ ಈ ತರ ಸೆಂಟೆನ್ಸ್ ಅನ್ನ ಕೊಟ್ಟಿರ್ತಾರ. ಹೌದಾ? ಇಲ್ಲಿ ನೋಡ್ರಿ, ಇಪ್ಪತ್ತಾರ್ ಸಾವಿರದ ಎರಡ್ನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸ್ಬೇಕು, ಎಷ್ಟನ್ನ ಸೇರಿಸ್ಬೇಕಂತಂದ್ರ ಇಲ್ಲಿ ನಲ್ವತ್ತೊಂದ್ ಸಾವಿರದ ಎರಡ್ನೂರ ಅರವತ್ತರೊಳಗ ಏನ್ ಮಾಡ್ಬಿಡ್ಬೇಕಂತಂದ್ರ ಈ ಇಪ್ಪತ್ತಾರ್ ಸಾವಿರದ ಎರಡ್ನೂರ ಐವತ್ತಾರ ಅದಲ್ಲ, ಇದನ್ನ ಏನ್ ಮಾಡ್ಬಿಡ್ಬೇಕು, ಮೈನಸ್ ಮಾಡ್ಬೇಕು. ಎಷ್ಟು ಸೇರಿಸ್ಬೇಕು ಅನ್ನೋದು ನಮಗ್ ಗೊತ್ತಾಗ್ತದ. ಇಲ್ಲಿ ನೋಡ್ರಿ, ಹತ್ತರೊಳಗ ಆರ್ ಕಳೆದ್ರ ನಾಲ್ಕ್ ಉಳಿತು, ಆರರೊಳಗ ಆರ್ ಕಳೆದ್ರ ಸೊನ್ನೆ ಉಳಿತು, ಎರಡರೊಳಗ ಎರಡ್ ಕಳೆದ್ರ ಸೊನ್ನೆ ಉಳಿತು, ಒಂದ್ರೊಳಗ ಆರ್ ಕಳ್ಯಾಕ್ ಬರಂಗಿಲ್ಲ, ಕೈಲಾ ತಗೋತೇನಿ. ಈ ಕಡೆಯಿಂದ ಏನ್ ಮಾಡ್ತೇನೆ ಅಂತಂದ್ರ ಕೈಲಾ ತಗೋತೀನಿ. ಹನ್ನೊಂದ್ರಾಗ ಆರ್ ಕಳೆದ್ರ ಎಷ್ಟ್ ಉಳಿತೈತ್ರಿ? ಐದ್ ಉಳಿತದ. ನಾಲ್ಕರಾಗ ಮೂರ್ ಕಳೆದ್ರ ಒಂದ್ ಉಳಿತದ. ಹಾಗಾದ್ರ ಎಷ್ಟ್ ಕಳಿಬೇಕು? ಹದಿನೈದು ಸಾವಿರದ ನಾಲ್ಕನ್ನ ಕಳಿಬೇಕು. ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳ ಇದೇ ರೀತಿ ಏನಂತಂದ್ರ ಕ್ವಶನ್ಗಳು ಬಹಳ ಈಸಿ ಇರ್ತಾವ. ಚೆನ್ನಾಗಿ ಏನ್ ಮಾಡ್ರಿ ಅಂತಂದ್ರ ಅರ್ಥ ಮಾಡ್ಕೊಂಡು ಕ್ವಶನ್ ಗಳನ್ನ ಬಿಡಿಸ್ರಿ. ಒಂದು ಚೌಕಾಕಾರದ ಕೊಠಡಿಯ ಉದ್ದ, ಒಂದು ಚೌಕಾಕಾರದ ಕೊಠಡಿಯ ಉದ್ದ ಎಂಟು ಮೀಟರ್ ಆದರೆ ಅದರ ಸುತ್ತಳತೆ ಅಂತ ಹೇಳಿ ಕ್ವಶನ್ ಅದ. ಇಲ್ಲಿ ನೋಡ್ರಿ ಏನದ ಅಂತಂದ್ರ ಒಂದು ಚೌಕಾಕಾರದ ಕೊಠಡಿ ಅದ. ಚೌಕಾಕಾರದ ಅಂತಂದ್ರ ನಾಲ್ಕು ಬಾಹುಗಳು ಸಮ ಇರ್ತಾವ, ಹೌದಾ? ನಾಲ್ಕು ಬಾಹುಗಳು ಸಮ ಇರ್ತಾವು. ಎಷ್ಟೈತೆ ಅಂತಂದ್ರ ಎಂಟ್ ಮೀಟರ್ ಐತಿ. ಒಂದ್ ಬಾಹು ಎಂಟ್ ಮೀಟರ್ ಇತ್ತಂತಂದ್ರ ಇದು ಎಂಟ್ ಮೀಟರ್ ಇರ್ತತಿ, ಇದು ಎಂಟ್ ಮೀಟರ್ ಇರ್ತತಿ, ಆಮೇಲೆ ಇದು ಕೂಡ ಏನ್ ಇರ್ತೈತಿ ಅಂತಂದ್ರ ಎಂಟ್ ಮೀಟರ್ ಇರ್ತತಿ. ಹಾಗಾಗಿ ಅದರ ಸುತ್ತಳತೆ ಅಂತ ಕೇಳಿದಾಗ ಏನ್ ಮಾಡ್ಬೇಕಂತಂದ್ರ ಇವನ್ನೆಲ್ಲಾ ಪ್ಲಸ್ ಮಾಡ್ಬೇಕು, ಹೌದಾ? ಎಷ್ಟ್ ಬರ್ತೈತಿ ನೋಡ್ರಿ ಸುತ್ತಳತೆ. ಚೌಕ ಚೌಕದ ಸುತ್ತಳತೆ ಫಾರ್ಮುಲಾ ಐತ್ರಿ, ಹೌದಾ? ನಾಲ್ಕು ಇಂಟು ಬಾಹು ಅಂತ ಐತಿ, ಮಾಡ್ಕೋರಿ. ನಾಲ್ಕು ಇಂಟು ಬಾಹು ಎಷ್ಟ್ ಬರ್ತೈತ್ರಿ? ನಾಲ್ಕು ಇಂಟು ಬಾಹು ಅಂತ ಮಾಡಿದಾಗ ಎಂಟ್ ನಾಲ್ಕ್ಲೆ ಎಂಟೊಂದ್ ಎಂಟು, ಎಂಟೆರಡು ಹದಿನಾರು, ಎಂಟ್ ಮೂರ್ ಇಪ್ಪತ್ನಾಲ್ಕು, ಎಂಟ್ ನಾಲ್ಕ್ಲೆ ಮೂವತ್ತೆರಡು, ಎಂಟ್ ನಾಲ್ಕ್ಲೆ ಮೂವತ್ತೆರಡು. ಕ್ವಶನ್ ಒಳಗ ಏನ್ ಕೊಟ್ಟಾರ? ಮೀಟರ್ ಅಂತ ಹೇಳಿ ಕೊಟ್ಟಾರ. ಅದಕ್ಕ ನಾ ಏನ್ ಮಾಡ್ತೀನಿ ಅಂತಂದ್ರ ಮೀಟರ್ ಅಂತ ಹೇಳಿ ಇಡ್ತೀನಿ. ಹಾಗಾದ್ರ ಆಪ್ಷನ್ ಯಾವ್ದು ಅಂತಂದ್ರ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆಯನ್ನ ನೋಡಿ. ಒಂದು ಗಡಿಯಾರದಲ್ಲಿ ಸಮಯ ಮೂರು ಗಂಟೆ ಆಗೈತಿ. ಒಂದು ಗಡಿಯಾರದೊಳಗೆ ಏನಾಗೈತಿ? ಸಮಯ ಮೂರು ಗಂಟೆ ಇದ್ದಾಗ ಅದರ ಎರಡು ಮುಳ್ಳುಗಳ ನಡುವಿನ ಕನಿಷ್ಠ ಕೋನ ಅಂತ ಹೇಳಿ ಕೇಳ್ಯಾರ. ಕನಿಷ್ಠ ಕೋನ ಅಂತ ಹೇಳಿ ಕೇಳ್ಯಾರ ಒಂದು ಗಡಿಯಾರದ, ಹೌದಾ? ಇಲ್ಲಿ ಏನಾಗೈತಿ ಅಂತಂದ್ರ ಇಲ್ಲಿ ಹನ್ನೆರಡು, ಇಲ್ಲಿ ಮೂರು, ಇಲ್ಲಿ ಆರು, ಇಲ್ಲಿ ಒಂಬತ್ತು ಐತೆ ಅಂತ ಹೇಳಿ ಇಟ್ಕೊಳ್ಳೋಣ. ಈಗ ಏನಾಗೈತಿ ಅಂತಂದ್ರ ಎರಡು ಮುಳ್ಳುಗಳದಾವ್, ಹೌದಾ? ಎರಡು ಮುಳ್ಳುಗಳ ಸಮಯ ಎಷ್ಟಾಗೈತಿ ಅಂತಂದ್ರ ಮೂರ್ ಗಂಟೆಗೆ ಇರ್ತೈತಿ. ನಮಗ್ ಮೂರ್ ಗಂಟೆ ಸಮಯ ಆಗಿತ್ತ ಅಂತಂದ್ರ ಈ ಗಂಟೆಯ ಮುಳ್ಳು ಏನಿರ್ತೈತ್ರಿ? ಮೂರ್ ಗಂಟೆಗೆ ಇರ್ತೈತಿ. ನಿಮಿಷದ ಮುಳ್ಳು ಎಲ್ಲಿ ಇರ್ತೈತ್ರಿ? ಹನ್ನೆರಡಕ್ಕೆ ಇರ್ತೈತಿ, ಹೌದಾ? ನಿಮಿಷದ ಮುಳ್ಳು ಹನ್ನೆರಡಕ್ಕೆ ಇರ್ತೈತಿ, ಗಂಟೆಯ ಮುಳ್ಳು ಏನಾಗಿರ್ತೈತಿ? ಮೂರಕ್ಕೆ ಇರ್ತೈತಿ. ಹಾಗಾದ್ರ ಇವುಗಳ ನಡುವಿನ ಕನಿಷ್ಠ ಕೋನ ಅಂತ ಹೇಳಿ ಕೇಳ್ಯಾರ. ಕನಿಷ್ಠ ಕೋನ ಅಂತಂದ್ರ ಇದಾಗ್ತದ. ಇನ್ ಗರಿಷ್ಠ ಕೋನ ಅಂತ ಹೇಳಿ ಕೇಳಿರ ಅಂತಂದ್ರ ಇದಕ್ಕಿತ್ತು, ಹೌದಾ? ಹಾಗಾಗಿ ಕನಿಷ್ಠ ಕೋನ ಎಷ್ಟೈತಿ ಅಂತಂದ್ರ ಇಲ್ಲಿ ಎರಡು ಗೆರೆಗಳ ನಡಬಾರ್ಕ ಏನೈತಿ ಅಂದ್ರ ಎರಡು ಮುಳ್ಳುಗಳ ನಡಬಾರ್ಕ ನಮಗ ಸಮವಾಗಿ ಒಂದು ಲಂಬ ಕೋನ ಉಂಟಾಗೈತಿ. ಹಾಗಾದ್ರ ಲಂಬ ಕೋನದ ಅಳತೆ ಎಷ್ಟಿರ್ತೈತಿ ಅಂತಂದ್ರ ತೊಂಬತ್ತು ಡಿಗ್ರಿ ಆಗಿರ್ತದೆ. ಹಾಗಾಗಿ ಇದಕ್ಕೆ ನಾಲ್ಕು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಆರು ಬಂಡಲ್ ಹಗ್ಗದ ಆರು ಬಂಡಲ್ ಹಗ್ಗದ ಒಟ್ಟು ಉದ್ದ ಎಷ್ಟ್ ಕೊಟ್ಟಾರ ಅಂತಂದ್ರ ಎರಡ್ ನೂರ ನಲ್ವತ್ತು ಮೀಟರ್ ಆದರೆ ಒಂದು ಬಂಡಲ್ ಹಗ್ಗದ ಉದ್ದವೆಷ್ಟು ಅಂತ ಹೇಳಿ ಕೇಳ್ಯಾರ. ಆ ನಿಮ್ಗ ಆಗ್ಲೇ ನಾ ಏನ್ ಮಾಡಿದ್ನಿ ಅಂತಂದ್ರ ಹೇಳಿದ್ನಿ, ಆರು ಬಂಡಲ್ ಕೊಟ್ಟ ಏನ್ ಮಾಡ್ಯಾರ ಅಂತಂದ್ರ ಒಂದ್ ಬಂಡಲ್ ಕೇಳ್ಯಾರ. ಆರು ಬಂಡಲ್ ಕೊಟ್ಟು ಒಂದ್ ಬಂಡಲ್ ಕೇಳ್ಯಾರ. ಈಗ ಆಗ ಕ್ವಶನ್ ದಾಗ ಏನ್ ಮಾಡಿದ್ರು, ಬಹಳಷ್ಟು ಕೊಟ್ಟು ಒಂದ್ ಬಂಡಲ್ ಕೇಳಿದ್ರು, ಈ ಕ್ವಶನ್ ಒಳಗ್ ಕೇಳ್ಯಾರ. ಹಾಗಾಗಿ ಇಲ್ಲಿ ನೋಡ್ರಿ ಏನ್ ಮಾಡ್ಬೇಕಂತಂದ್ರ ಈಗ ಆರ್ ಬಂಡಲ್ ಎಷ್ಟೈತಿ? ಎರಡ್ ನೂರ ನಲ್ವತ್ತೈತಿ. ಹಾಗಾದ್ರ ಒಂದ್ ಬಂಡಲ್ ಎಷ್ಟ್ ಅಂತ ಹೇಳಿ ಕಂಡ್ ಹಿಡಿಬೇಕು. ಆರ್ ಬಂಡಲ್ ಎಷ್ಟ್ ಕೊಟ್ಟಾರ? ಎರಡ್ ನೂರ ನಲ್ವತ್ ಕೊಟ್ಟಾರ. ಒಂದ್ ಬಂಡಲ್ ಕಂಡ್ ಹಿಡಿಬೇಕಾರೆ ಏನ್ ಮಾಡ್ಬೇಕು ನಾವು? ಡಿವೈಡ್ ಬೈ ಮಾಡ್ಬೇಕು. ಆರ್ ಒಂದ್ಲೆ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಈ ಝೀರೋಕ್ ಜೀರೋ ಇಡ್ತಾನ, ಹೌದಾ? ನೋಡ್ರಿ, ಆರ್ ಒಂದ್ಲೆ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಜೀರೋ ಜೀರೋ. ನೀವು ಬರ್ ಹಿಂಗ್ ಈ ತರ ಕಟ್ತಾ ಹೊಡ್ಯಾಕ್ ಬರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೋದು? ಎರಡ್ ನೂರ ನಲ್ವತ್ತು ಇಲ್ಲಿ ಆರ್ ಇಟ್ಕೊಂಡು ಮಾಡ್ಬೋದು. ಆನ್ಸರ್ ಎಷ್ಟ್ ಬರ್ತೈತಿ ಅಂತಂದ್ರ ನಲ್ವತ್ತನ ಬರ್ತೈತಿ. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟೈತ್ರಿ? ಒಂದ್ ಬಂಡಲ್ ಅಳತೆ ನಲ್ವತ್ತು ಮೀಟರ್ ಅಂತೇಳಿ ಐತಿ. ಇಂತಹ ಇನ್ನೂ ಕೆಲವೊಂದಿಷ್ಟು ವಿಡಿಯೋಗಳನ್ನ ಏನ್ ಮಾಡ್ತೀನಿ ಅಂತಂದ್ರೆ ನಿಮ್ ಮುಂದೆ ನಾನ್ ತರ್ತೀನಿ, ಸಂಭವನೀಯ ಪ್ರಶ್ನೆಗಳನ್ನ ತರ್ತೀನಿ. ನೀವೇನ್ ಮಾಡ್ರಿ ಅಂತಂದ್ರ ಮನೆಯಲ್ಲೇ ಇದ್ಕೊಂಡು ಆನ್ಲೈನ್ ಕ್ಲಾಸ್ ಅನ್ನ ನೋಡ್ಕೊಂಡು ಮೊರಾರ್ಜಿಯಲ್ಲಿ ಹೈ ಸ್ಕೋರ್ ಅನ್ನ ಮಾಡಿ ಪಾಸ್ ಆಗ್ ಆಗ್ತೀರಾ ಅಂತ ಹೇಳಿ ನನ್ನ ಭಾವನೆ ಅದ. ಇಲ್ಲಿ ಏನ್ ಮಾಡ್ರಿ ಅಂತಂದ್ರ ಮುಂದಿನ ವಿಡಿಯೋದೊಳಗ್ ನಾನು ಏನ್ ಮಾಡ್ತೀನಿ, ಎರಡ್ ಸಾವಿರದ ಇಪ್ಪತ್ತರಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡ್ ನಡೆಸಿರ್ತಕ್ಕಂತಹ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ನಿಮ್ ಮುಂದೆ ವಿಶ್ಲೇಷಣೆ ಮಾಡ್ತೀನಿ. ಧನ್ಯವಾದಗಳು.